ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಹುಣಸಿಗಿ ಸಂತೆ, ಇಲ್ಲಿ ಕೋಳಿ ಸಂತೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಇವತ್ತು ಕೋಳಿಗಳು ಯಾವ ರೇಟ್ನಲ್ಲಿ ಮಾರುತ್ತಾರೆ ನಿಮಗೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಇವತ್ತು ನೀವೆಲ್ಲ ಬಹಳಷ್ಟು ಸಪೋರ್ಟ್ ಮಾಡಿದ್ದೀರಾ, 525 ಸಬ್ಸ್ಕ್ರೈಬರ್ ಆಗಿದ್ದಾರೆ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್. ಅಣ್ಣ ನಮಸ್ಕಾರ.
ಹಾ ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಮುತ್ತಪ್ಪ ರೀ.
ಮುತ್ತಪ್ಪ.
ಹ್ಞೂ ರೀ.
ಯಾವ್ರಣ್ಣ?
ವಡಿಗೇರಿ ಅಣ್ಣ, ವಡಿಗೇರಿ.
ವಡಗೇರಿ.
ಹಾ, ಎಣ್ಣೆ ವಡಿಗೇರಿ, ಎಣ್ಣೆ ವಡಿಗೇರಿ ನಾರಾಯಣಪುರ.
ಯಾವ ವಡಗೇರಿ? ಎಣ್ಣೆ ವಡಗೇರಿ.
ಹಾ, ಇವು ನಾಲ್ಕು ತಂದಿವಿ ಅಣ್ಣ.
ಅಣ್ಣ ಎಷ್ಟು ಹುಂಜ ತಂದಿದ್ದೀರಿ ಇಲ್ಲಿ? ನಾಲ್ಕಣ್ಣ.
ಹಾ, ಇಲ್ಲಿ ಒಂದು ಅದ ಅಣ್ಣ.
ಅಂದ್ರೆ ಈಗ ಮೂರ್ ಅದಾವ ನಿಮ್ ಕಡೆ, ಈ ಕಡೆ ಆಯ್ತಾ?
ಹಾ,
ಏನ್ ರೇಟ್ ಹೇಳ್ತಾ ಇದ್ರಣ್ಣ?
ಇವು 1200 ತೊಂದ್ರ ಅಣ್ಣ.
ರೇಟ್ ಏನ್? 1200 ವ್ಯಾಪಾರ ಆಗಿದೆ.
ಹಾ
ಓಕೆ, ನೀವು ತಗೊಂಡಿರಣ್ಣ 1200.
ಹಾ
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ನಬಿ ಸಾಬು.
ನಬಿ ಸಾಬ್. ನಿಮ್ದು ಊರಣ್ಣ?
ನಮ್ಮದು ಕರ್ನಾಟಕ ಖಾನಾಪುರ ರೀ.
ಖಾನಾಪುರ. ಎರಡು ನಾಲ್ಕು ಹುಂಜ ತಗೊಂಡಿದ್ದೀರಾ? ನಾಲ್ಕು ಹುಂಜ ತಗೊಂಡಿರಾ? ಎಷ್ಟು ತಗೊಂಡಿರಣ್ಣ?
ಇದು 1200 ಒಂದು.
1200 ರೂಪಾಯಿ ಒಂದು. ಓಕೆ ಅಣ್ಣ, ನಿಮ್ ಮೊಬೈಲ್ ನಂಬರ್ ಹೇಳಿ.
7259941395.
ನಂಬರ್ ಹೇಳಿ.
7259941395.
ಅಣ್ಣ ನಮಸ್ಕಾರ.
ಹಾ ನಮಸ್ಕಾರ ಸರ್.
ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ದಂಡಪ್ಪ ಗೌಡ ಅಂತ. ದಂಡಪ್ಪ ಗೌಡ.
ಗಂಡಪ್ಪ ಗೌಡ. ಅಣ್ಣ ಈ ಬಾತ್ಕೋಳಿ ತಂದಿದ್ದೀರಾ ಹುಣಸಿಗಿ ಸಂತೆಯಲ್ಲಿ?
ಹಾ,
ಅಣ್ಣ ಎಷ್ಟು ವಯಸ್ಸಿಂದ ಬಾತ್ಕೋಳಿ?
ಭಾಳ ಕೋಳಿ ಒಂದು ವರ್ಷದ.
ಒಂದ್ ವರ್ಷದೈತೆ.
ಹಾ ಹಾ,
ಅಣ್ಣ ಇವೆಲ್ಲ ಮೊಟ್ಟೆ ಇಡ್ತದ? ಏನ್ ರೇಟ್ ಹೇಳ್ತಾ ಇದೀರಾ?
1000 ರೂಪಾಯಿ ಒಂದು.
1000 ರೂಪಾಯಿಗೆ ಒಂದು, 2000ಕ್ಕೆ ಜೋಡಿ.
ಹಾ ಐತೆ ನೋಡ್ರಿ, ಭಾಳ ಹಂಗ ಬರೋಬರಿ.
ಬಾಳ ಆಗ್ತದೆ ಅಣ್ಣ. ಕೊಡೋದಣ್ಣ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಫೈನಲ್ ಫೈನಲ್ 900, 900.
900 ಆದ್ರೆ ಫೈನಲ್ ಬಿಡ್ತೀರಾ? ಅಣ್ಣ ನಿಮ್ ಮೊಬೈಲ್ ನಂಬರ್ ಹೇಳಿ.
8861954928.
ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಶಿವಣ್ಣ.
ಶಿವಣ್ಣ. ಇದು ಹುಂಜಿನ ಮರಿ ಏನ್ ಹೇಳ್ತಾ ಇದ್ದೀರಾ?
1000.
1000 ರೂಪಾಯಿ. ಏನ್ ವಯಸ್ಸಿಂದ ಇದೆ ಇದು?
ಇದು 3 ತಿಂಗಳದ.
3 ತಿಂಗಳದೈತೆ. ಕೊಡೋದಣ್ಣ ಫೈನಲ್
ಕೊಡೋದು 900, 800.
800 ಬಂದ್ರೆ ಫೈನಲ್ ಬಿಡ್ತೀರಾ? ಅಣ್ಣ ನಿಮ್ ಮೊಬೈಲ್ ನಂಬರ್ ಹೇಳಿ.
9380456640.
ಫ್ರೆಂಡ್ಸ್, ಇಲ್ಲೆಲ್ಲ ಕೋಳಿ ವಿಡಿಯೋ, ಕೋಳಿ ಸಂತೆ ವಿಡಿಯೋ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೆಲ್ಲ ಕೋಳಿ ವಿಡಿಯೋ, ಕೋಳಿ ಸಂತೆ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇಲ್ಲಿ ಒಬ್ಬರು ರೈತರು ಕೋಳಿಗಳು ತಂದಿದ್ದಾರೆ ಹುಣಸಿಗಿ ಸಂತೆಯಲ್ಲಿ. ಏನ್ ರೇಟ್ ಇದೆ ಅಂತ ಇವರಿಗೆ ಕೇಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಶಿವಣ್ಣ.
ದೇವಣ್ಣ.
ಹಾ, ಸಿದ್ದಾಪುರ್ ಬಿ.
ನಿಮ್ಮ ಊರಣ್ಣ?
ಸಿದ್ದಾಪುರ್ ಬಿ.
ಹಾ ಅಣ್ಣ. ಅಣ್ಣ, ಇದು ಹುಣಸಿಗಿ ಸಂತೆಯಲ್ಲಿ ಕೋಳಿಗಳು ತಂದಿದ್ದೀರಾ?
ಹಾ
ಹುಂಜದ ಮರಿಗಳಿದೆ ಎಲ್ಲ. ಅದು ಎಷ್ಟು ತಿಂಗಳಿದೆ ಅಣ್ಣ ಇದು?
ಹಾ, ಹುಂಜಿ ಮರಿ. 3 ತಿಂಗಳದ ಅದ.
3-4 ತಿಂಗಳದೈತೆ.
ಹಾ,
ರೇಟ್ ಏನ್ ಹೇಳ್ತಾ ಇದ್ದೀರಾ?
ಇದು ಒಂದೊಂದಕ್ಕ 1200 ಒಂದು ಹೇಳ್ತೀವಿ.
ಒಂದಕ್ಕೆ 1200 ಹೇಳ್ತಾ ಇದ್ದೀರಾ?
ಹಾ, 1000 ಬಂದ್ರೆ ಕೊಡೋದು.
1000 ರೂಪಾಯಿ ಬಂದ್ರೆ ಫೈನಲ್ ಬಿಡ್ತೀರಾ?
ಹಾ, ಫೈನಲ್.
ಹಾ ಫ್ರೆಂಡ್ಸ್, ಇಲ್ಲಿ ಹುಂಜಗಳು ಬಂದಿವೆ. ಈ ತರ ಹುಂಜಗಳು ಇಲ್ಲಿ 1000 ರೂಪಾಯಿ ಈ ಹುಣಸಿಗಿ ಸಂತೆಯಲ್ಲಿ ಸಿಗುತ್ತವೆ. 1000 ರೂಪಾಯಿ ಹೇಳ್ತಾರೆ, ಆದ್ರೆ 800 900 ಬಂದ್ರೆ ಫೈನಲ್ ಆಗಿ ಬಿಡ್ತಾರೆ. ಕೊನೆಯಲ್ಲಿ ಇವ್ರ ನಂಬರ್ ಕೇಳ್ತೀನಿ ನಾನು. ಅಣ್ಣ, ನಿಮ್ ಮೊಬೈಲ್ ನಂಬರ್ ಹೇಳಿ.
93 80 45 66 40.
93 80 45 66 40.
ಹಾ.
ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ಅಣ್ಣ ನಿಮ್ಮ ಹೆಸರು?
ಸಿದ್ದಾಣ್ರಿ.
ಸಿದ್ದಣ್ಣ. ನಿಮ್ಮ ಊರಣ್ಣ?
ಮುದ್ನೂರ್ರಿ.
ಮುದ್ನೂರು. ಅಣ್ಣ, ಇದು ಹುಂಜಗಳು ತಂದಿದ್ದೀರಾ ಹುಣಸಿಗಿ ಸಂತೆಯಲ್ಲಿ?
ಹಾಂ, 1500ಕ್ಕೊಂದು ಹೇಳಿರಿ ಸರ್.
ಏನ್ ರೇಟ್ ಹೇಳ್ತಿದ್ದೀರ ಅಣ್ಣ ಹುಂಜ? 1500ಕ್ಕೆ ಒಂದು. ಏನ್ ವಯಸ್ಸಿಂದ ಐತೆ ಅಣ್ಣ ಇದು?
ಇದು 5-6 ತಿಂಗಳದ ಐತ್ರಿ, 5 ತಿಂಗಳದ ಐತ್ರಿ.
6-5 ತಿಂಗಳದೈತೆ. ಅಣ್ಣ ಫೈನಲ್ ಆಗಿ ಬಿಡೋದು
ಬಿಡೋದು 14 ಒಳಗ ಹೊರಗ ಬಿಡ್ತೀವ್ರಿ.
1400 ಬಂದ್ರೆ ಫೈನಲ್ ಬಿಡ್ತೀರಾ? ಅಣ್ಣ ನಿಮ್ ಮೊಬೈಲ್ ನಂಬರ್ ಹೇಳ್ತೀರಾ?
ಹಾಂ ಸರ್.
ಹೇಳಿ.
81 97 66 43 72.
81 97 66 43 72. ಅಣ್ಣ ನಮಸ್ಕಾರ.
ಹಾಂ, ನಮಸ್ಕಾರ ಸರ್.
ಅಣ್ಣ ನಿಮ್ಮ ಹೆಸರು?
ಹನುಮಂತ ರೀ, ಹನುಮಂತ ರೀ ಸರ್.
ಹನುಮಂತ.
ಹ್ಞೂ ರೀ.
ಅಣ್ಣ ನಿಮ್ಮ ಊರು?
ಸುರ್ಪುರ್ ರೀ.
ಸುರ್ಪುರು, ಅಂದ್ರೆ ಯಾದಗಿರಿ ಡಿಸ್ಟಿಕ್ ಸುರ್ಪುರು.
ಹ್ಞೂ ರೀ. ಹ್ಞೂ ರೀ, ಸುರ್ಪುರ್ ತಾಲೂಕು.
ಅಣ್ಣ ಇದು ಹುಂಜ ತಂದಿರ ಹುಣಸಿಗೆ ಸಂತೆಯಲ್ಲಿ, ಏನ್ ರೇಟ್ ಹೇಳ್ತಾ ಇದೀರಿ ಇದು?
ಇದು 2,000 ರೂಪಾಯಿ ಬೆಲೆ ಆಗ್ತದೆ ರೀ. ಹಾಂ, 2000.
2000 ರೂಪಾಯಿ. ಅಣ್ಣ ಫೈನಲ್ ಬಿಡೋದು
ಒಂದು 1800 ರೀ ಲಾಸ್ಟ್ ಫೈನಲ್.
1800 ಬಂದ್ರೆ ಫೈನಲ್ ಬಿಡ್ತೀರಾ?
ಹಾಂ, 1800 ರೀ.
ಅಣ್ಣ ಇದ್ರ ವಯಸ್ಸು ಏನಾರ?
ಇದು ಒಂದು ವರ್ಷದ ಐತ್ರಿ, ಒಂದು ವರ್ಷದ.
ಒಂದ್ ವರ್ಷದ ಐತೆ ಇನ್ನು ಪಟ್ಟ ಹುಂಜ. ಇದು ಕಲರ್ ಏನಂತೀರ ಅಣ್ಣ?
ಇದು ಕೋಳಿ ಡ್ಯಾಗ ಅಂತಾರ್ರಿ, ಕೋಳಿ ಡ್ಯಾಗ, ಕೋಳಿ ಡ್ಯಾಗ ಅಲ್ರಿ, ಶುದ್ಧ ಕೋಳಿ ಡ್ಯಾಗರ್ ಇದು.
ಕೋಳಿ ಡಾಗ. ಇದು ಹಣ್ಣುಗೋಳಿ ಅಂತಾರಲ್ಲ ಅದ್ರಾಗಲ್ಲ ಅಣ್ಣ ಇದು? ಶುದ್ಧ ಕೋಳಿ ಡಾಗ.
ಹಾ, ಕೋಳಿ ಡ್ಯಾಗರ್ ಸರ್.
ಅಣ್ಣ ಫೈನಲ್ 1800 ಹೇಳ್ತೀರಾ?
ಹಾ, 2000 ರೂಪಾಯಿ ಹೇಳಿದ್ರೆ ಫೈನಲ್ 1800 ರೂಪಾಯಿ.
ಅಣ್ಣ ನಮ್ ಸಬ್ಸ್ಕ್ರೈಬರ್ ಏನಾದ್ರು ಹುಣಸಿಗೆ ಸಂತೆಯಲ್ಲಿ ಬಂದು ಈ ತರ ಹುಂಜ ನಿಮ್ಗೆ ಕೇಳಿದ್ರೆ ನೀವು ಒಂದು ಒಳ್ಳೆ ರೀತಿ ರೇಟ್ ನಲ್ಲಿ ಕೊಡಿಸ್ತೀರಾ?
ಹಾ, ಕೊಡ್ಸೂರಿ ಸರ್.
ಅಣ್ಣ ನಿಮ್ ಮೊಬೈಲ್ ನಂಬರ್ ಹೇಳಿ.
77 ರೀ
77 60 30 18 73.
60 30 18 73.
ಫ್ರೆಂಡ್ಸ್, ಇಲ್ಲಿ ಒಬ್ಬರು ರೈತರು ಹುಣಸಿಗೆ ಸಂತೆಯಲ್ಲಿ ಕೋಳಿಗಳು ತಂದಿದ್ದಾರೆ. ಏನ್ ರೇಟ್ ಹೇಳ್ತಾರೆ ಅಂತ ಕೇಳೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೆಲ್ಲ ಹುಣಸಿಗಿ ಕೋಳಿ ಸಂತೆ ವಿಡಿಯೋ ಎಲ್ಲ ನಿಮ್ಗೆ ಮಾಡಿ ತೋರಿಸಿದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೆಲ್ಲ ಕೋಳಿಗಳು ಇದೆ.
ಅಣ್ಣ ನಮಸ್ಕಾರ.
ನಮಸ್ಕಾರ ಹೇಳಿ.
ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಮೊಹಮ್ಮದ್ ಮುಸ್ತಫಾ ಅಂತ.
ಮೊಹಮ್ಮದ್ ಮುಸ್ತಫಾ. ಅಣ್ಣ ಇದು ಕೋಳಿ ಏನ್ ರೇಟ್ ಹೇಳ್ತಾ ಇದ್ದೀರಾ?
ಇವರು 700 ರೂಪಾಯಿ ಹೇಳ್ತಾ ಇದ್ದಾರೆ.
700 ರೂಪಾಯಿ ಹೇಳ್ತಾ ಇದ್ದೀರಾ. ನೀವ್ ಎಷ್ಟು ಕೇಳ್ತಾ ಇದ್ದೀರಾ?
ನಾ 500 ರೂಪಾಯಿ ಕೇಳಕತ್ತೀವಿ.
500. ಅಣ್ಣ ಫೈನಲ್ ಏನಾದ್ರೂ ಬಿಡ್ತೀರಾ ಈ ಕೋಳಿ? 600 ರೂಪಾಯಿ ಆದ್ರೆ ಬಿಡ್ತೀರಾ. ಅಣ್ಣ ನಿಮ್ ಮೊಬೈಲ್ ನಂಬರ್ ಹೇಳ್ತೀರಾ?
9741709668.
ಅಣ್ಣ ನಮಸ್ಕಾರ.
ಹಾಂ ನಮಸ್ಕಾರ ಅಣ್ಣ.
ನಿಮ್ಮ ಹೆಸರು ಅಣ್ಣ?
ನಿಂಗಣ್ಣ ಅಣ್ಣ.
ನಿಂಗಣ್ಣ. ನಿಮ್ಮ ಊರು?
ಕಾಮನಟ್ಟಿಗೆ ಅಣ್ಣ. ಕಾಮನಟ್ಟಿಗೆ.
ರಾಮನಟ್ಟಿಗೆ. ಅಣ್ಣ ಇದು ಹುಣಸಿಗಿ ಸಂತೆಯಲ್ಲಿ ಹುಂಜ ತಂದಿದ್ದೀರಾ, ಇದು ಯಾವ ಜಾತಿ ಹುಂಜ ಅಣ್ಣ?
ಸೇಲಂ ಅಣ್ಣ.
ಸೇಲಂ. ಅಣ್ಣ ಇದು ಎಷ್ಟು ವಯಸ್ಸಿಂದಿದೆ?
ಇದು ಒಂದು ವರ್ಷದಿಂದ ಐತೆ ಅಣ್ಣ.
ಒಂದು ವರ್ಷದ ಪಟ್ಟ ಹುಂಜ.
ಹಾಂ.
ಅಣ್ಣ ಇದು ರೇಟ್ ಏನ್ ಹೇಳ್ತಿದ್ದೀರಾ?
4,500 ಹೇಳಿ ಅಣ್ಣ.
4,500. ಅಣ್ಣ ಫೈನಲ್ ಕೊಡೋದು?
ಫೈನಲ್ ಕೊಡುವ 100 200 ಕಡಿಮೆ, 4,000.
4,000 ಆದ್ರೆ ಫೈನಲ್ ಬಿಡ್ತೀರಾ? ಅಣ್ಣ ನಿಮ್ ಮೊಬೈಲ್ ನಂಬರ್ ಹೇಳಿ.
9611516497 ಅಣ್ಣ.